ಓ ಅನಂತ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ ವಿಘ್ನ ವಿಧ್ವಂಸಿನೀಂ ಶಕ್ತಿಂ ಗಜರಾಜಂ ಉಪಾಸ್ಮಹೆ. ಮಹಾಗಣಪತಿಯನ್ನು ಮೊಟ್ಟ ಮೊದಲಾಗಿ ಸ್ಮರಿಸಿಕೊಳ್ತಾ Halasinamane YouTube channel ನೋಡ್ತಾ ಇರುವಂಥವರನ್ನೆಲ್ಲ ಆತ್ಮೀಯವಾಗಿ ಈ ಮೂಲಕವಾಗಿ ಸ್ವಾಗತಿಸುತ್ತಾ, ಶ್ರೀ Natyavinayaka Devastana kalagadde ಇದರ ಕುರಿತಾದಂಥ ಒಂದು ನಾಲ್ಕು ಮಾತುಗಳನ್ನು ಅಥವಾ ಇದರ ಸಂಗತಿಗಳನ್ನು ನಿಮ್ಮಲ್ಲಿ ಈ ಮೂಲಕವಾಗಿ ಹಂಚಿಕೊಳ್ಳುವುದಕ್ಕೆ ನಾನೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈಗಾಗಲೇ ನಾವು ಅನೇಕ ರೀತಿಯ ವಿಡಿಯೋಗಳನ್ನು ಅಥವಾ ಧ್ವನಿಮುದ್ರಿಕೆಗಳನ್ನು ಮಾಡಿ ತಮಗೆ ನೋಡುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಆದರೆ ಇನ್ನೂ ಅನೇಕ ಸಂಗತಿಗಳು ಇಲ್ಲಿದ್ದಾವೆ. ಈ ಎಲ್ಲ ಸಂಗತಿಗಳನ್ನು ಪ್ರತ್ಯೇಕವಾಗಿ ವ್ಯಕ್ತಿಗಳನ್ನೆಲ್ಲ ಕಂಡು ಬಂದು ನಾವು ಮಾತನಾಡಿ ತಿಳಿಸುವುದು ಬಹಳ ಕಷ್ಟ. ಹಾಗಾಗಿ ಇದು ಒಂದು ಲೆಕ್ಕದಲ್ಲಿ ಮಾಧ್ಯಮದ್ದೇ ಯುಗ, ಇದನ್ನು ಬಳಸ್ಕೊಂಡೇ ನಾವೆಲ್ಲ ಮಾತುಗಳನ್ನು ಆಡೋಣ ಅಂತ ಮುಂದಾಗ್ತಾ ಇದ್ದೇನೆ. ಸಹಕಾರ ನಿಮ್ಮದು ಬೇಕು. ಇದು ಕಲಗದ್ದೆ ಕ್ಷೇತ್ರ ಎನ್ನುವಂಥ ವಿಚಾರದಲ್ಲಿ ಸಾಕಷ್ಟು ಮಾಹಿತಿ ಈಗಾಗಲೇ ನಿಮಗೆಲ್ಲ ಇದೆ, ಸುತ್ತಮುತ್ತಲಿರುವುದು ಚೆನ್ನಾಗಿ ಗೊತ್ತಿದೆ. ವಿಶ್ವದ ಏಕೈಕ ವಿಶೇಷ ಗಣಪತಿ ಇದು Natyavinayaka. ಆರು ಕೈಯನ್ನು, ಹಣೆಯಲ್ಲಿ ಕಣ್ಣನ್ನು, ತಲೆಯ ಮೇಲೆ ಚಂದ್ರನನ್ನು ಧರಿಸಿದ ಮತ್ತು ಕ್ಷಿಪ್ರ ಪ್ರಸಾದ ಅಂತ ಅನಿಸಿಕೊಂಡಂತಹ ವಿಶೇಷವಾದಂತಹ ಒಬ್ಬ ಗಣಪತಿ. ಇದು ಇಲ್ಲಿಯೇ ಸಮೀಪದ ಸೋಮನದಿ ತೀರದಲ್ಲಿ ನಮಗೆ ಬಾಲ್ಯದಲ್ಲಿ ಸಿಕ್ಕಂಥ ಒಂದು ಗಣಪತಿಯಾಗಿತ್ತು. ಅದನ್ನು ಈಗ ನಾವು ತಂದು ಈ ಒಂದು ಸನ್ನಿಧಾನದಲ್ಲಿ ಅದನ್ನು ಸ್ಥಾಪನೆ ಮಾಡಿದ್ದೇವೆ. ಹೀಗೆ ಸ್ಥಾಪನೆ ಮಾಡಿದಂತಹ ಈ ಒಂದು ಗಣಪತಿ ಅತ್ಯಂತ ಶೀಘ್ರದಲ್ಲಿ ಭಕ್ತರ ಅಭೀಷ್ಟವನ್ನೆಲ್ಲ ಪೂರ್ಣ ಮಾಡ್ತಾ ಇದ್ದಾನೆ ಅಂತ ಹೇಳುವುದು ಅತ್ಯಂತ ಸಂತೋಷದ ವಿಚಾರ. ಎಂಥೆಂಥ ಸಮಸ್ಯೆಗಳು ಯಾರಿಂದಲೂ ಬಿಡಿಸುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥ ಸಮಸ್ಯೆಗಳು ಕೂಡ ಇಲ್ಲಿ ತತ್ಕ್ಷಣದಲ್ಲಿ ಪರಿಹಾರ ಸಿಕ್ಕಿದೆ. ಆದ್ದರಿಂದ ಈ ಗಣಪತಿಯನ್ನು ಭಕ್ತರು ಕ್ಷಿಪ್ರ ನಾಟ್ಯ ವಿನಾಯಕ ಅಂತ ಕೊಂಡಾಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಈಗಾಗಲೇ ಧಾರ್ಮಿಕ ಕಾರ್ಯಕ್ರಮಗಳು ಪ್ರತಿನಿತ್ಯ ಅತ್ಯಂತ ವಿಶೇಷವಾಗಿ ಜರುಗುತ್ತವೆ. ಅದರಲ್ಲಿಯೂ ಮುಖ್ಯವಾದಂತಹದ್ದು ಗಣಹವನ. ನಿತ್ಯವೂ ಇಲ್ಲಿ ಗಣಹವನ ನಡೆಯುತ್ತಲೇ ಇರುತ್ತದೆ. ಹಾಗೆ ಅಭಿಷೇಕ, ಅರ್ಚನೆ, ಅಲಂಕಾರ, ಹಾಗೆ ಪಕ್ಕದಲ್ಲಿಯೇ ಇರುವಂಥದ್ದು ಲಲಿತಾ ಪರಮೇಶ್ವರಿ ದೇವಸ್ಥಾನ, ರಾಜರಾಜೇಶ್ವರಿ ಅಂತ ಅದನ್ನು ಕರೀತಾರೆ. ಆ ದೇವಾಲಯದಲ್ಲಿಯೂ ವಿಶೇಷವಾದಂಥ ಸೇವೆಗಳು ನಡೀತಾ ಇರ್ತವೆ. ಕಲಿಯುಗದಲ್ಲಿ ದುರ್ಗೆ ಮತ್ತು ಅಂಬಿಕನನ್ನು ಆರಾಧನೆ ಮಾಡಬೇಕು, ವಿನಾಯಕನನ್ನು ಆರಾಧನೆ ಮಾಡಬೇಕು ಅಂತ ಒಂದು ಮಾತಿದೆ. ಅದೇ ಪ್ರಕಾರದಲ್ಲಿ ಯೋಚನೆ ಮಾಡಿದರೆ ರಾಜರಾಜೇಶ್ವರಿ ಪಕ್ಕದಲ್ಲಿ ವಿನಾಯಕ, ಅಥವಾ ವಿನಾಯಕ ದೇವಸ್ಥಾನ ಪಕ್ಕದಲ್ಲಿ ರಾಜರಾಜೇಶ್ವರಿ, ಹೀಗೆ ಅನ್ಯೋನ್ಯವಾಗಿ ಅವಿನಾಭಾವದಿಂದ ಇರುವಂಥ ಒಂದು ವಿಶೇಷ ಸ್ಥಳ ಆದದ್ರಿಂದ ಇಲ್ಲಿ ಭಕ್ತರು ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ತತ್ಕ್ಷಣದಲ್ಲಿ ಅದು ಪೂರ್ಣ ಆಗ್ತದೆ ಎನ್ನುವಂಥದ್ದನ್ನು ಯಾರೂ ಮರೆಯುವಂತಿಲ್ಲ. ಈಗ ನಾಳಿನ ದಿವಸವೇ ಸಂಕಷ್ಟಿ ಇದೆ. ಈ ಒಂದು ಸಂಕಷ್ಟಿಯ ವಿಶೇಷ ಅಂತಂದರೆ ನಾಳೆಯ ಕಾರ್ತೀಕ ಮಾಸದ ಸಂಕಷ್ಟಿ ಆದದ್ರಿಂದ ರಾತ್ರಿ ವಿಶೇಷವಾಗಿ ದೀಪೋತ್ಸವ ಇದೆ. ಶ್ರೀ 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 ಮಾಧವಾನಂದ ಭಾರತೀ ಸ್ವಾಮಿಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಹಾಗೆ ಜೊತೆಯಲ್ಲಿ ಈ ದೇವಸ್ಥಾನಕ್ಕೆ ನಮ್ಮ ಪ್ರಯತ್ನಕ್ಕೆ ಅವಿಶ್ರಾಂತವಾಗಿ ಪರಿಶ್ರಮವನ್ನು ಪಟ್ಟು ಸಹಕಾರವನ್ನು ಮಾಡಿದಂಥ ಕೆಲವು ಕಾರ್ಯಕರ್ತರನ್ನು ಅಭಿನಂದಿಸುವ ಮತ್ತು ತಮಗೆ ಗೊತ್ತಿದೆ, ಒಂದು ವರ್ಷ ಪರ್ಯಂತರವಾಗಿ ಇಲ್ಲಿ ಗಾಯತ್ರಿ ಯಜ್ಞವನ್ನು ನಡೆಸಿದ್ದೇವೆ. ಆ ಗಾಯತ್ರಿ ಯಜ್ಞದಲ್ಲಿ ವಿಶೇಷವಾಗಿ ಗಾಯತ್ರಿ ಯಜ್ಞಕ್ಕೆ ಆಹುತಿ ಹಾಕುವುದರ ಮುಖಾಂತರವಾಗಿ ತಮ್ಮ ಸೇವೆಯನ್ನು ನೀಡಿದಂತಹ ಕೆಲವು ಗಣ್ಯರಿಗೆ ನಾವು ಇವತ್ತಿನಲ್ಲಿ ಅಭಿನಂದನಾ ಕಾರ್ಯಕ್ರಮ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ಹೀಗೆ ಈ ಎಲ್ಲ ಕಾರ್ಯಕ್ರಮಗಳು ಇದು ಸಾಯಂಕಾಲ ಐದು ಗಂಟೆಯಿಂದ ಆರಂಭವಾಗಿ ಎಂಟು ಗಂಟೆಯವರೆಗೆ ಎಲ್ಲ ಕಾರ್ಯಕ್ರಮಗಳು ನಡೆದು ಸಂಪನ್ನವಾಗ್ತವೆ. ಹಾಗೆ ಬಂದವರಿಗೆ ನಾವು ಪ್ರಸಾದ ಭೋಜನದ ವ್ಯವಸ್ಥೆಯನ್ನು ಸಾಯಂಕಾಲಕ್ಕೆ ಇಟ್ಟಿದ್ದೇವೆ. ಯಾಕೆ ಸಾಯಂಕಾಲ ಅಂತ ಹೇಳ್ತೀನಿ ಅಂತಂದರೆ, ಮಧ್ಯಾಹ್ನದಲ್ಲಿ ಎಲ್ಲ ಸಂಕಷ್ಟಿಗೂ ನಾವು ಇಲ್ಲಿವರೆಗೆ ಪ್ರಸಾದ ಭೋಜನವನ್ನು ಜನರಿಗೆ ವಿತರಿಸ್ತಾನೆ ಬಂದಿದ್ದೇವೆ. ಮಧ್ಯಾಹ್ನದಲ್ಲಿ ಮಹಾಮಂಗಳಾರತಿ, ರಥೋತ್ಸವ ಮತ್ತು ಪ್ರಸಾದ ಭೋಜನ ಇದು ನಮ್ಮ ಸಂಕಷ್ಟಿಯಲ್ಲಿ ಎಂದಿನ ಕಾರ್ಯಕ್ರಮಗಳು. ಈ ಸಲ ಸಂಕಷ್ಟಿ ಕಾರ್ತೀಕ ಮಾಸದ ಸಂಕಷ್ಟಿ ಆದದ್ರಿಂದ ಭಕ್ತರಿಗೆ ವಿಶೇಷವಾದಂಥ ಮೋದಕ ಹವನ ಇದೆ, ಭಕ್ತರು ಮಾಡಿಸುವಂಥದ್ದು. ಹಾಗೆ ಇಪ್ಪತ್ತೊಂದು ತೆಂಗಿನಕಾಯಿ ಗಣಹವನ ಇದೆ. ಹಾಗೆ ಸತ್ಯಗಣಪತಿ ಕತೆ, ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳು, ಅಭಿಷೇಕ, ಅಲಂಕಾರ, ಅರ್ಚನೆ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ಇದ್ದಾವೆ. ಹೀಗೆ ಕ್ಷಿಪ್ರಪ್ರಸಾದ ನಾಟ್ಯ ವಿನಾಯಕನ ಸನ್ನಿಧಾನದಲ್ಲಿ ಯಾರೇ ಬಂದು ಸೇವೆಯನ್ನು ಮಾಡಿದರೂ ಅವರಿಗೆ ಕ್ಷಿಪ್ರವಾಗಿ ಅನುಗ್ರಹ ಆಗಿದೆ ಅಂತ ಇದು ನಮಗೆ ಅನುಭವಕ್ಕೆ ಸತ್ಯವಾದಂಥದ್ದು. ಆದರೆ ಪ್ರತ್ಯೇಕವಾಗಿ ವ್ಯಕ್ತಿಗಳು ಇಂಥದ್ದು ಅಂತ ನಾನು ಹೆಸರು ಹೇಳೋದಿಲ್ಲ. ಯಾಕೆಂದರೆ ನಾವಿಲ್ಲಿ ಯಾರೇ ಬಂದರೂ ಅವರನ್ನು ಹೆಸರು ಹೇಳುವಂತಹ ಕ್ರಮ ನಮ್ಮದು ಇಲ್ಲವೇ ಇಲ್ಲ. ಇಂಥವ್ರು ಬಂದಿದ್ದರು, ಇಂಥದ್ದಕ್ಕಾಗಿ ಬಂದಿದ್ದರು ಅಂತ ನಾವು ಬಹುತೇಕ ಕೇಳಿದರೂ ಹೇಳೋದಿಲ್ಲ. ಇದು ನಮ್ಮ ಸ್ವಭಾವ. ಆದರೆ ಕೆಲವರು ಹೇಳಿದ್ದಾರೆ, ತಮಗಿಷ್ಟು ಒಳ್ಳೆಯದಾಗಿದೆ, ನೀವು ಹೇಳ್ಬೋದು ಅಂತ ಕೆಲವು ವ್ಯಕ್ತಿಗಳು ಹೇಳಿದ್ದಾರೆ. ಆದರೂ ನಾವು ಅವರ ಹೆಸರನ್ನೆಲ್ಲ ಉಲ್ಲೇಖ ಪಡುವುದಕ್ಕೆ ಉಲ್ಲೇಖಿಸುವುದಕ್ಕೆ ಇಷ್ಟಪಡುವುದಿಲ್ಲ. ನಾನು ಈ ಮೂಲಕವಾಗಿ ಮತ್ತೆ ತಮ್ಮಲ್ಲಿ ಕೇಳಿಕೊಳ್ಳುವುದೇನು ಅಂತಂದರೆ, ಈ ದೇವಸ್ಥಾನದ ಧಾರ್ಮಿಕವಾದಂಥ ಅನೇಕ ಕಾರ್ಯಕ್ರಮಗಳನ್ನು ನೆರವೇರಿಸಬೇಕು ಅಥವಾ ಅದನ್ನು ಜನರಿಗೆ ಮುಟ್ಟಿಸಬೇಕು ಎನ್ನುವಂಥ ಯೋಚನೆ ಯೋಜನೆಗಳನ್ನು halasinamane YouTube channel ಅವರು ಕೈಗೆತ್ತಿಕೊಂಡಿದ್ದಾರೆ. ಅವರಿಗೆ ನಾನು ದೇವಸ್ಥಾನದ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಅವರ ಈ ಹಂಬಲಕ್ಕೆ ಯಾವಾಗಲೂ ನಿಮ್ಮ ಬೆಂಬಲ ಇರಬೇಕು ಅಂತ ಈ ಮೂಲಕವಾಗಿ ವಿನಂತಿಸಿಕೊಳ್ತಾ, ದೇವಸ್ಥಾನಕ್ಕೆ ಅದರಲ್ಲಿಯೂ ಸಂಕಷ್ಟಿ ಉತ್ಸವಕ್ಕೆ ನೀವೆಲ್ಲರೂ ಬನ್ನಿ ಅಂತ ಕೇಳಿಕೊಳ್ತಾ ನಿತ್ಯ ಪೂಜಾ ಎನ್ನುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ತಾ ಇದ್ದೇವೆ. ಕೇವಲ ಒಂದು ವ್ಯಕ್ತಿ ಅಥವಾ ಒಂದು ಮನೆ ಒಂದು ವರ್ಷಕ್ಕೆ ಕೊಡಬಹುದಾದಂಥದ್ದು ಐದುನೂರ ಒಂದು ರೂಪಾಯಿ ಮಾತ್ರ. ಈ ತಮ್ಮ ಅಮೂಲ್ಯವಾದಂಥ ಐದುನೂರ ಒಂದು ರೂಪಾಯಿಯಿಂದ ಈ ದೇವಸ್ಥಾನದ ನಿತ್ಯ ಪೂಜಾ ಎನ್ನುವಂಥ ಪರಿಶುದ್ಧವಾದಂಥ ಒಂದು ಕಾರ್ಯಕ್ರಮ ಅತ್ಯಂತ ವ್ಯವಸ್ಥಿತವಾಗಿ ನಡೆದುಕೊಂಡು ಹೋಗುವುದಕ್ಕೆ ಸಹಕಾರ ಆಗ್ತದೆ. ಆದ್ದರಿಂದ ಈ ಒಂದು ಮಹತ್ತರವಾದಂಥ ಶ್ರೇಷ್ಠ ಅಥವಾ ಪವಿತ್ರವಾದಂಥ ಯೋಜನೆಯಲ್ಲಿ ತಾವೆಲ್ಲ ಪಾಲ್ಗೊಳ್ಳಿ ಅಂತ ಹೇಳಿ ನಾನು ಮತ್ತೊಮ್ಮೆ ತಮ್ಮನ್ನು ಈ Natyavinayaka ದೇವಸ್ಥಾನಕ್ಕೆ ಸ್ವಾಗತಿಸ್ತಾ ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.